कर्नाटक राज्य प्रथम डिग्री कॉलेजों के मुख्य अतिथि वक्ताओं के संघ जिला समिति बीदर अतिथि वक्ताओं के दूसरे जिले समागम और सम्मान समारोह की तिथि इकती सीट 2024 बुधवार सुबह दस तीस बजे है स्थान सरकारी प्रथम डिग्री कॉलेज नौबाद बीदर सभी जिले के सभी कॉलेजों के अतिथि वक्ताओं को भाग लेने के लिए जिला अध्यक्ष अनिल कुमार सिंधे और जिला समिति के प्रति सभी तालुका के अध्यक्षों के प्रति मानवी से आमंत्रित हैं कर्नाटक कर राज्य सरकारी प्रथम दर्जे कॉलेज अतिथि बीदर घटक दिनांक इपत् मुंजानी ಹತ್ತು ಮೂವತ್ತು ಗಂಟೆಗೆ ಸ್ಥಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನೌಬಾದ್ ಆವರಣದಲ್ಲಿ ಅತಿಥಿ ಉಪನ್ಯಾಸಕರೇ ಎರಡನೇ ಜಿಲ್ಲಾ ಸಮಾವೇಶ ಹಾಗೂ ಅಭಿನಂದನಾ ಕಾರ್ಯಕ್ರಮ ಹಾಗೂ ಒಂದು ದಿವಸದ ಶೈಕ್ಷಣಿಕ ಕಾರ್ಯಾಗಾರದ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹನುಮಂದಗೌಡ ಕಲ್ಮನಿ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪೀಟರ್ ಸರ್ ಅವರು ಅದೇ ರೀತಿಯಾಗಿ ಮಹಿಳಾ ಪ್ರತಿನಿಧಿ ಆಗಿರ್ತಕ್ಕಂಥ ಶಶಿಕಲಾ ಮೇಡಮ್ ಅವರು ಕೂಡ ಏನಪ್ಪಾ ಅಂದ್ರೆ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ ಶ್ರೀ ಈಶ್ವರ ಖಂಡ್ರೆ ಅವರು ಬೀದರ್ ಜಿಲ್ಲಾ ಸಚಿವ ಸಚಿವರು ಹಾಗೂ ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಲೇಜಿನ ಸಿ ಡಿ ಸಿ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂತ ರಹೀಂ ಖಾನ್ ಸಾಹೇಬರು ಮಾನ್ಯ ಸಚಿವರು ಹಾಗೂ ಏನಪ್ಪಾ ಅಂತಂದ್ರೆ ಅದೇ ರೀತಿಯಾಗಿ ನಮ್ಮ ಭಾಗದ ಅಹ್ ಎಂ ಎಲ್ ಸಿಗಳಾಗಿರ್ತಕ್ಕಂತ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಪಾಟೀಲ್ ಜಿ ಅವರು ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಭೀಮ್ರಾವ್ ಜಿ ಪಾಟೀಲ್ ಜಿ ಅವರು ಅದೇ ರೀತಿಯಾಗಿ ಅರವಿಂದ್ ಅರಳಿ ಅವರು ಸುಶೀಲ್ ಅಮೋಷಿ ಅವರು ಶೈಲೇಂದ್ರ ಬೆಲ್ದಾಳೆ ಸರ್ ಅವರು ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ನಮ್ಮ ಅದೇ ರೀತಿಯಾಗಿ ಶಂಪ್ರಕಾಶ್ ಮೊಟ್ಟೂರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅದಕ್ಕಾಗಿ ಎಲ್ಲ ಹತ್ತು ಕಾಲೇಜಿನ ಅತಿಥಿ ಉಪನ್ಯಾಸಕರಲ್ಲಿ ಕಳಕಳಿಂದ ಮನವಿ ಮಾಡ್ಕೊತಾ ಇದ್ದೇನೆ ಸರಿಯಾದ ಸಮಯಕ್ಕೆ ಏನಪ್ಪ ಅಂದರೆ ತಾವೆಲ್ಲರೂ ನವಬಾದ್ ಕಾಲೇಜಿನ ಆವರಣಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ಆತ್ಮೀಯರೇ ನಮ್ಮ ಹೋರಾಟಕ್ಕಾಗಿ ಹಗಿರಿ ದುಡಿದಿರ್ತಕ್ಕಂಥ ಅತಿಥಿ ಗಣ್ಯರು ನಮ್ಮ ಭಾಗಕ್ಕೆ ಜಿಲ್ಲಾ ಭಾಗಕ್ಕೆ ಬರ್ತಾ ಇದ್ದಾರೆ ನಮ್ಮೆಲ್ಲರ ಅತೇ ಕರ್ತವ್ಯ ಇದೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ಸಲುವಾಗಿ ಹತ್ತು ಕಾಲೇಜಿನ ತಾಲೂಕು ಅಧ್ಯಕ್ಷರು ಎಲ್ಲಾ ಕಾಲೇಜಿನ ಪ್ರತಿನಿಧಿಗಳನ್ನ ಕರ್ಕೊಂಡು ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಏನಪ್ಪ ಅಂದ್ರೆ ತಾವೆಲ್ಲರೂ ಪ್ರಯತ್ನ ಮಾಡಬೇಕು ಈಗಾಗಲೇ ಕಾಲೇಜಿನ ಹಿರಿಯ ಉಪನ್ಯಾಸಕರು ಕೂಡ ಈಗಾಗಲೇ ಊಟದ ವ್ಯವಸ್ಥೆಯ ಬಗ್ಗೆ ಅಂದ್ರೆ ಈಗಾಗಲೇ ಅವರೆಲ್ಲರೂ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ತಾವೆಲ್ಲರೂ ಆದಷ್ಟು ಏನಪ್ಪ ಅಂದ್ರೆ ಮಹಿಳಾ ಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಂತಂದ್ರೆ ನಮ್ಮ ಪುರುಷ ಪ್ರತಿನಿಧಿಗಳಾಗಿರ್ಬೋದು ಎಲ್ಲಾ ಅತಿಥಿ ಉಪನ್ಯಾಸಕರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ನಮಸ್ಕಾರ